ಕಳ್ಳತನ, ಕಪಟತನ, ಕಾಮುಕತನಗಳೇ ಕಲಿಯುಗದ ಕರ್ಮಗಳಾಗಿರುವಾಗ ಸತ್ಯಶೀಲಗಳಿಗೆ ಇಲ್ಲಿ ಬೆಲೆ ಇಲ್ಲ. ಇಂಥ ಬೆಲೆ ಉಳ್ಳಾರದ ವಸ್ತುಗಳನ್ನು ಕೊಳ್ಳುವ ಮೂಢ ಗ್ರಾಹಕನು ನಾನಲ್ಲ. ಧರ್ಮ ಧರ್ಮಗಳನ್ನು ಬದಿಗರಿಸಿ ಬಲದಿಂದ ಸಮಾಜದ ಸುಖ ಸಂಪತ್ತನ್ನು ಕೊಳ್ಳೆ ಹೊಡೆಯುವ ಆಕ್ರಮಕಾರನು ನಾನು. ದುಡಿಮೆಯೇ ದೇವರೆಂದರಿತು ಕತ್ತೆಗಳಂತೆ ದುಡಿದು ಜೇನಿನಂತ ಮಧುವೆಂಬ ಸಿಹಿಯನ್ನು ಸಂಗ್ರಹಿಸಿರುವ ಆ ಅವಿವೇಕಿಗಳ ಸಂಪತ್ತನ್ನು ಅಪಹರಿಸಿ ಸುಖವನ್ನು ಸವೆಯುವ ಸುಖಾನುಭೋಗಿ ನಾನು.
ಭಾಗ್ಯೆಂದು ಲಕ್ಷ್ಮಿಗೆ ಬಾರಮ್ಮ, ನಮ್ಮಮ್ಮ ನೀನು ಸೌಭಾಗ್ಯೆಂದು ಲಕ್ಷ್ಮಿಗೆ ಬಾರಮ್ಮ. ಹೆಜ್ಜೆಯ ಮೇಲೆ ಹೆಜ್ಜೆ ನಿಕ್ತಿರ ಗೆಜ್ಜೆ ಕಾಲ್ಗಳ ಸದ್ದನ್ನು ಮಾಡುತ್ತ ಭಾಗ್ಯೆಂದು ಲಕ್ಷ್ಮಿಗೆ ಬಾರಮ್ಮ, ನಮ್ಮಮ್ಮ ನೀನು ಸೌಭಾಗ್ಯೆಂದು ಲಕ್ಷ್ಮಿಗೆ ಬಾರಮ್ಮ. ವಿಠಲಂದು ಬೇಗಂ, ವಿಠಲಂದು ಬೇಗಂ, ವಿಠಲಂದು ಬೇಗಂ, ವಿಠಲಂದು ಬೇಗಂ, ವಿಠಲಂದು ಬೇಗಂ, ವಿಠಲಂದು ಬೇಗಂ, ಭಾಗ್ಯಂದು ಲಕ್ಷ್ಮಿಗೆ ಬಾರಮ್ಮ, ನಮ್ಮಮ್ಮ ನೀ ಸೌಭಾಗ್ಯಂದು ಲಕ್ಷ್ಮಿಗೆ ಬಾರಮ್ಮ. ಆವ್ ಆವ್ ಲಕ್ಷ್ಮಿ, ಆವ್ ಆವ್ ಲಕ್ಷ್ಮಿ, ಭಾಗ್ಯಂದು ಲಕ್ಷ್ಮಿಗೆ ಬಾರಮ್ಮ, ನಮ್ಮಮ್ಮ ನಿಂದು ಸೌಭಾಗ್ಯದ ಲಕ್ಷ್ಮಿಗೆ ಬಾರಮ್ಮ. ಸಾಡಿ ಚೋಲಿ ಧೋತಿ ಲಂಗ, उफ, क्या ला सुबह से शाम तक इस गांव का एक एक दरवाजा खट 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 करे तो भी हमारा कपड़े का टुकड़े भी व्यापार ಆಗೋಲ್ತು ನೋಡ್ರಿ ಅವನು. इस गांव का ಹೆಣ್ಮಕ್ಳು ಸಾಡಿ ತೊಡ್ತಾರ ಕ್ಯಾ ಇಲ್ಲ ನಮ್ಗೆ ಕ್ಯಾ ಮಾಲೂಮ್ ನೈ. ಅರೇ ಇದರ ಏಕ್ ಬಹುತ್ ಖೂಬ್ಸೂರತ್ ಲಡ್ಕಿ ಬರ್ತದಂತ ಕಾಣ್ತೈತಿ, ಅದಕ್ಕಾದ್ರೂ ಪೂಸ್ತಾವು. ಓ ಹೆಣ್ಣು ಇದು ಹಾವ್ ಹಾವ್.
ಯಾಕ್ಲೇ ಮಗನ ಚೋಟುದ್ದ ಗಡ್ಡ ಬಿಟ್ಟುಕೊಂಡು ಗೇಣುದ್ದ ಎತ್ತರ ಬೆಳ್ಕೊಂಡು ಬಾಯಿ ಬಂದಾಗ ಮಾತಾಡ್ತೀಯ ಹೆಣ್ಣು ಪಣ್ಣ ಅಂತ. ಯಾಕ್ಲೇ ಸಾಬಿಯ ನಿನ್ನ ಮೈ ಮಣಮಣ ಅಂತ ಐತೆ?
ಏನು ಕ್ವಿಂಟಲ್ ಕ್ವಿಂಟಲ್ ಅಂತ ಐತಿ?
ಗುಸ್ಸಾ ಬೇಡ ಬಾಯ್. ಆ ಅಲ್ಲಕ್ಕೆ ಕಸುಮ್ ನಿಮ್ದಕ್ಕೆ ಬಸುರ್ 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 ಬಸುರ್.
ಯಾಕೋ ಸಾಪಿಯ ನನಗ್ ಬಸರ ಅಂತೀಯ? ಏ ನಿಮ್ಮ ಅವನು ನಿನ್ನ ಮೈ ಮಣಮಣ ಅಂತ ಐತ್ಯಾ ಇಲ್ಲ ಕ್ವಿಂಟಲ್ ಕ್ವಿಂಟಲ್ ಅಂತ ಐತ್ಯಾ?
ಐಸಾ ನೈ ಅನ್ಗೊಮ್ಮ, ನಿಮ್ದಕ್ಕೆ ಮಾಮು ತೊಟ್ಲದಾಗ ಇಟ್ಟಿದ್ದು ಬಸುರ್ ಬಸುರ್ ಬಸುರ್.
ಒಗ್ಗೋ ಏನು ಎಲ್ಲ ಇವನ ಅಮ್ಮ ಗುಮ್ಮ ಹೆಸರಿಗೆ ಬಸರು ಅಂತ ಬಗಳಾಗ್ತೈತಲ್ರಿ ಸಾಬ್ಯ ಅಂತೀನಿ. ಏ ನಿನ್ನ ಬಕ್ಕ ಬಾರ್ಲ ಬಡಿಲಿ, ನಿನ್ನ ಬಾಯಾಗ ಊಟ ಜಡಿಲಿ, ಅದು ಬಸರಲ್ಲೋ. ನಮ್ಮ ಹಿರಿಯರು ರತ್ನಮ್ಮ ಹೆಸರಿಟ್ಟಾರ.
ಅರೆ ರಾತ್ರಿದು ಅಮ್ಮ, ಅರೆ ರಾತ್ರಿದು ಅಮ್ಮ, ನಿಮ್ದಕ್ಕೆ ಗೌಮೆ ನಿಮ್ದು ಹೆಣ್ಣು ಜನ ಸಾಟಿ ತೋರ್ತಕ್ಕೆ ಇಲ್ಲ.
ಯಾಕ್ಲೇ ನಿಮ್ಮವನು ಕಪ್ಪಿ ಅಂತವನ? ಯಾಕ ತಿಂಡಿನ ಬಹಳ ಆಗೈತಿಲ್ಲ? ಹಂಗಾರ ನಾವ್ ಹೆಣ್ಮಕ್ಳೆಲ್ಲ ಹಂಗ ಬತ್ಲೆ ಅಡ್ಡಾಡ್ತೀವಿ ಅಂತ ತಿಳ್ಕೊಂಡೇನ?
ಸಿಟ್ಟಿಗೆ ಹೇಳ್ದು ಬೇಡ ಬಾಯ್.
ಎಲ್ಲ ಹಲಕ ನನ್ನ ಮಗನ ರತ್ನಮ್ಮನ ಒಯ್ದು ರಾಡಿ ಮಾಡಿ ಬೇಡಂತಲ್ಲ ಇವ ಅಂತೀನಿ. ಏ ಯಾಕ ನಿನ್ ಜೀವ ಏನ್ರ ಬೇಡ್ತೈತ್ಯಾ? ಏನ್ ಒಂದು ಕೈ ನೋಡ ಬೀಳಂತೆ?
ಅರೇ ಸಿಟ್ಟಿಗೆ ಹೇಳ್ದು ಬೇಡ ಬಾಯ್. हमारा भाषा ऐसा है, हम साड़ी पेपर के ತಂದವು ये खरीदी करते क्या बहुत अच्छा है.
ಯವ್ವ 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 ಸಾಬ, ಸೀರೆ ವ್ಯಾಪಾರ ಮಾಡಕ್ ಬಂದಿಯೇನ? ಹಂಗಾರ ನನಗೂ ಚಂದ ಚಿನ್ನಾನ ಸೀರೆ ಬೇಕಾಗಿತ್ತ. ಮತ್ತೆ ನನ್ನ ಹತ್ರ ಯಾವ್ಯಾವ್ದ ಸ್ವಲ್ಪ ಒಳಗಿನ ತೆಗೆದು ತೋರಿಸ್ತೇನ?
ಅರೆ ಸಾಡಿ ಒಳಗೇನಕ್ಕೆ ಚೋಲಿ ಒಳಗೇನಿ ಇಟ್ಟೈತಿ.
ಹೋಳಿನೂ ಐತೆ. ಮೊದಲು ಸೀರೆ ಕೊಡು, ಆಮೇಲೆ ನೋಡೋಣ.
ಏ ಮೇರಿ ಮೊಹಬ್ಬತ್ ಅಂದ್ರೆ ಒಂದು ಮುತ್ತು, ಒಂದು ಮುತ್ತು ಮುತ್ತು ಕೊಡಂದಿ.
ಏ ಮುತ್ತು ಬೇಕಾ ನಿನಗ?
ಏರಿ ಏ ತೇರಿ ತಾಜ್ ಮಹಲ್ ಅಂದ್ರೆ ನಿಮ್ದಕ್ಕೆ ಸಾಮನೆ ಇರೋದು ಬಂಗಾರದ ಗುಡಿ.
ಏಯ್ ಯಾಕ್ಲೆ ಮೊದಲು ನಿಮ್ಮದಕ್ಕೆ ಸಾಮಾನ್ಯ ಇರೋದು ಏನು?
ಇದು ನಮ್ದಕ್ಕೆ ಸಾಮನೆ ಇರೋದು ಏಕ್ ಮಿನಾರ್ ಸಾಡಿ.
ನಿಮ್ಮದಕ್ಕೆ ಸಾಮನೆ ಇರೋದು ಏಕ ಸರಿಯಾ ಸಾವ್ಯ? ನಮಗೂ ಅಷ್ಟ ಬೇಕಾಗಿತ್ತು. ಮತ್ತು ನಮಗ ನಿಮ್ಮದಕ್ಕೆ ಮುಂದೆ ಇರೋ ಏಕ ನನ್ ಸಾರಿ. ಮತ್ತಿದ್ರ ದಾಮ ಎಷ್ಟು?
इसका पैसे बोले तो 200, 200 बोले तो 200 ರೂಪಾಯಿ, 200, 200.
ಓ ಬಾ ತುಟ್ಟಾತಪ್ಪ, ಸ್ವಲ್ಪ ಕಮ್ಮಿ ರೇಟ್ ಮಾಡಿ ಕೊಡ.
अरे कैसा बिडली, पहले तुम्हारी मोरी मोरी देकर 50 रुपए कम कर दो। हम तुम अम्मू समझ कर 1 रुपए कम कम बोले हैं।
ಕ್ಯಾ?
ले ले।
ಸಾಬ, ಹಂಗ ಒಂದು ಚೋಲಿ
ओ चली
ಚೋಲಿ चोली के पीछे क्या है, चोली के पीछे, चोली के पीछे क्या है, चोली के पीछे, चुनरी के नीचे क्या है, चुनरी के नीचे हो, चोली में दिल है मेरा, चुनरी में दिल है मेरा, चोली में दिल है मेरा, चुनरी में दिल है मेरा, ये दिल में दूंगी मेरे यार को, प्यार को।
दो कपड़ा दो गोल गुंबज कंपनी है।
हाँ।
ये कपड़ा तो गोल गुंबज कंपनी है। ಇದನ್ನು ಏಕ್ ಬಾರ್ ನೀ ತೊಟ್ಕಂಡ ನಡೆದ್ರ ಗಾಂವ್ ಕಾ ಜನರೆಲ್ಲ ಆಂಕೆ ತೆಗೆದು ತುಮಕು ದೇಖ್ತಾವ್.
ಹೆಸರು ಸಾವ್ಯ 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 ಸಾವ್ಯ, ನನಗೂ ಆಟ ಬೇಕಾಗಿತ್ತು. ಊರಾಗಿನ ಮಂದಿಲ್ಲ ನನಗ ನೋಡ್ಬೇಕು. ಕೊಡ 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 ಕೊಡ. ಮತ್ತ ಇದ್ರ ದಾಮ ಎಷ್ಟು?
18 ರೂಪಾಯಿ, 18 ರೂಪಾಯಿ, 18 ರೂಪಾಯಿ.
ಏಯ್ ಹೇಳು, 18 ರೂಪಾಯಿ, 18 ರೂಪಾಯಿ ಹಂಗಂದ್ರೆ ಎಷ್ಟ?
ಅಡಿ 8, ಅಡಿ 8, ಅಡಿ 8, ಅಡಿ 8,
ನಾನ್ ಯಾಕೆ 18 ಹಡಿಲಿ?
9 ಅಡಿ ಯಾರು ಬೇಡ ಅಂತ.
ಅಲ್ಲ ಇವನು ಓ ಹಡಿ ಎಂಟು ಹಡಿ ಎಂಟು ಮತ್ ಓ 18 ರೂಪಾಯಿ ಹಡಿ ಎಂಟು ಅನ್ನಾಗತ್ತೀನ? ಇಲ್ಲ ಬಾಯಾಗ ತಂಗಡ್ ರೊಟ್ಟಿ ತುರ್ಕ ಇಷ್ಟ ಆಗಂಗಿಲ್ಲ ಸಾಬ್ಯ. ಹೆಂಗ್ರ ಮಾಡಿ 16 ರೂಪಾಯಿ ಕೊಡ.
कैसे बिडली रत्नंदम्मा, हमको क्या तू मिले तो चोली में मिलता।
ನೀನು ಸಿಗೋದು ಚೋಲಿನಾಗ ಸಿಗ್ತದ, ಬಾ ಮುಬ್ಬಣ್ಯಾಗ ಕೊಡ್ತೇನೆ ನಿನಗೆ. ಅದೆಲ್ಲ ಆಗಂಗಿಲ್ಲ ನೋಡು. ಕೊಡಂಗಿತ್ತಂದ್ರ 16 ರೂಪಾಯಿಗ ಕೊಡ್ಬೇಕು ನೋಡು.
रुको रुको, ले ले, फिर क्या होना?
ಲಂಗದಕ್ಕೆ
ಓ ಲಂಗ ಬೋಲೆ ತೂ ಸಾಡಿ ಒಳಗಿಂದು, ಸಾಡಿ ಒಳಗಿಂದು.
ಜಾವ ಸಹಿ ದಿಲ್ಲಿ ಮುಂಬೈ ಆಗ್ರಾ, ಜಾವ ಸಹಿ ದಿಲ್ಲಿ ಮುಂಬೈ ಆಗ್ರಾ, नहीं मिलेगा ऐसा घाघरा. ಯಾವಾಗ ನೋಡ್ರಿ ಹಿಂಗ ಹಾಸ್ಕೊತ ಇರ್ತೀನಿ.
इसका पैसे 25 रुपए होता।
ಹಂಗಂದ್ರ?
25 ರೂಪಾಯಿ।
ಏ, ಬಾಳ ತಪ್ಪ.
कम नहीं मिलता।
ಏ, ಕಮ್ಮಿ ಮಾಡ್ಕೊಡ ಸಾಬ್ಯಾ, ಸ್ವಲ್ಪ ನೋಡಿ ಹೆಂಗ್ರ ಮಾಡ 15 ರೂಪಾಯಿ ಕೊಡುವಲ್ಲ.
अरे बार बार चौकसी, हम तुम्हारे मोरी देकर।
ಏ, ಯಾವ ಮೋರಿ? ಬಸ್ಸಿನ ಮೋರಿ ನಿಮ್ಮ ಮೌನ ಮಾರಿ ಅಲ್ಲ.
ಅರೆ ನಿಮ್ದು ಮೋರಿ ದೇಕರ್ ಚೋಲಿ ಒಳಗ ಎರಡು ಬಿಟ್ಟೆ, ಸಾಡಿ ಮೇ ಏಕ್ ಬಿಟ್ಟೆ, ಇನ್ನು ಲಂಗ ಮೇ ಕ್ಯಾ ಬಿಡಂದಿ.
ಏ, ಮಾರಿ ಅಲ್ಲ. ಹ್ಮ್. ಸಾಬ್ಯಾ, ಸೀರೆ ಕುಪ್ಸದಾಗ ಬಿಟ್ರಿ ಏನಾತು? ಹೆಂಗ್ರ ಮಾಡಿ ಲಂಗದಾಗ ಬಿಡು.
ಅರೇ ರಾಡಿದು ಅಮ್ಮ, ಇದಕ್ಕಿಂತ ಹೆಚ್ಚಿಂದು ಆ ಅಲ್ಲ ನೈದಿಯ ಹೇ.
ಏ ಹೇ, ಹಂಗೆಲ್ಲ ಮಾಡ್ಬೇಡ. ನೀ ಎಲ್ಲ ಮಾಡಾತಿದ್ರ ಕೂತು ಕೂತಲ್ಲ ಅವ್ರು ಮಾಡಕ್ ಶುರು ಮಾಡ್ತಾರ. ಅದೆಲ್ಲ ಗೊತ್ತಿಲ್ಲ. ಬಿಡ ಹಂಗಿದ್ರ ನೀ ಲಂಗದೊಳಗು ಬಿಡು, ಇಲ್ಲ ನಿನ್ನೆಲ್ಲ ವಾಪಸ್ ತಗೊಂಡು.
ಸಿಟ್ಟಿಗೆ ಅದು ಬೇಡ ಬಾಯ್, ಲೇವ್ ಲೇವ್ ಫಿರ್ ಕ್ಯಾ ಹೋನಾ.
ಫಿರ್ ಆ ನನ್ನ ಗಂಡಗೊಂದು ಲುಂಗಿ ಬೇಕಾಗಿತ್ತು, ಕೊಡ್ತೀಯೇನ?
ಲುಂಗಿ ನೈ, ಲುಂಗಿ ಒಳಗಿಂದ
ಅಂತದೈತಿ ಅವನ ಹತ್ರ ಬೇಡ, ಅದು ನಿನ್ ಬಲ್ಲ ಇಟ್ಕೋ. ಸದೇ ಮತ್ತಿದ್ರ ರೊಕ್ಕ ನಮ್ಮ ಮನೆಗೆ ಬಂದು ತಗೊಂಡು ಹೋಗು. ಊರಾಗ ಬಂದ್ ಶೆಟ್ರ ಮನೆ ಯಾವ್ದಂತ ಕೇಳಿದ್ರ ಯಾರು ಬೇಕಾದ್ರೂ ತೋರಿಸ್ತಾರ. ನಾ ತೋರಿಸ್ತೀನಿ, ನೀ ತೋರಿಸ್ತೀನಿ, ನಾ ತೋರಿಸ್ತೀನಿ, ನೀ ತೋರಿಸ್ತೀನಿ ಅಂತಾರ ನೋಡ.
ನಂಗೆ ಆಗಿಲ್ಲ ಬಾಯ್.
ಬರ್ಲಾ?
ಬಡಿ ಒಂದು 29.
ಏನ ಮತ್ತ ಹಂಗೆ.
ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಈ ಕೂಡಲೇ ಮಾಡಿ. ಹಾಗೂ ಈ ವಿಡಿಯೋ ಇಷ್ಟವಾದಲ್ಲಿ ಒಂದು ಲೈಕ್ ನೀಡಿ.